ಡಿಸೆಂಬರ್ ಹತ್ತಕ್ಕೆ ಬೇರೆ ಬೇರೆ ಕಡೆ ಪ್ರೋಗ್ರಾಮ್ ಇರೋದ್ರಿಂದ ಇವತ್ತು ಇಟ್ಕೊಂಡಿದ್ದೀವಿ. ನೀವು ಡಿಸೆಂಬರ್ ಹದಿನಾಲ್ಕು ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಸ್ವಾತಂತ್ರ್ಯ ಯಾವ ದಿವಸ ಬಂತು? ಹದಿನೈದು. ಮಾನವ ಹಕ್ಕು ದಿನಾಚರಣೆ ಯಾವಾಗ ಜಾರಿಗೆ ಬಂತು? ಯಾವ ವರ್ಷ? ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಇದನ್ನು ಏನಕ್ಕೆ ಜಾರಿಗೆ ತಂದ್ರು ಗೊತ್ತಿದೆಯಾ? ಮಾನವ ಹಕ್ಕುಗಳು ಕಾಯ್ದೆಯನ್ನು ಏನಕ್ಕೆ ಜಾರಿಗೆ ತಂದರು? ಬರೀ ಭಾರತ ದೇಶದಲ್ಲಿ ಇದೆಯಾ, ಬೇರೆ ಕಂಟ್ರಿಲೂ ಇದೆಯಾ ಇದು? ಭಾರತ ದೇಶ ಅಲ್ಲ. ದಯವಿಟ್ಟು ನೀವೆಲ್ಲರೂ ಪ್ರತಿಯೊಬ್ಬರು ಇದು ಯಾವುದೇ ಒಂದು ತೀಟೆ ಮಾಡ್ದಂಗೆ, ಆ ಕಡೆ ಈ ಕಡೆ ನೀವು ಗಮನ ಕೊಡ್ದಂಗೆ, ಎದ್ದು ಹೋಗ್ದಂಗೆ ಕೂತ್ಕೊಂಡು ಕೇಳಿದ್ರೆ ನಾವು ಮಾತಾಡ್ತೀವಿ. ಇದು ನಿಮ್ಮ ಒಂದು ಬೆಳವಣಿಗೆ ಮತ್ತು ನಿಮಗೆ ಒಂದು ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಮತ್ತು ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗಬೇಕು ಅಂತ ಹೇಳಿ ನಾವು ಈ ಪ್ರೋಗ್ರಾಮನ್ನು ಅರೇಂಜ್ ಮಾಡ್ತಾ ಇದ್ದೀವಿ. ನ್ಯಾಯಾಧೀಶರು ನೋಡಿದ್ದೀರಲ್ವಾ ನೀವು? ಹಾಂ, ಎಲ್ಲಿ? ಹಾಂ, ಕೋರ್ಟಲ್ಲಿ. ಯಾವ ರೀತಿ ಇರ್ತಾರೆ ಅವರು? ಕೋರ್ಟ್ಗೆ ಏನಕ್ಕೆ ಹೋಗಿದ್ರಿ ನೀವು? ಟಿವಿನಲ್ಲಿ ನೋಡಿ. ಓಕೆ, ಇಮಿಡಿಯೇಟ್ ಆಗಿ ಒಂದು ದಿವಸ ತಗೊಂಡೋಗಿ ಜೈಲ್ಗೆ ಹಾಕ್ರಿ ಅಂತಾರೆ. ಒಂದು ದಿವಸ ಹಾಕ್ಬೋದು, ಮೂರು ದಿನ ಹಾಕ್ಬೋದು, ಫೈನು ಕಟ್ಬೋದು. ಯಾರ ಮುಂದೆ ಆ ಥರ ಓಡಾಡಿದ್ರೆ ಗೊತ್ತಾಯ್ತಾ? ಇದು ತಿಳ್ಕೊಬೇಕಾಗಿರೋದು ನೀವು. ನಮ್ಮ ಭಾರತ ಸಂವಿಧಾನದ ಕಾನೂನು ಏನಿದೆ, ಯಾರ್ಯಾರಿಗೆ ಏನು ರೈಟ್ಸ್ ಕೊಟ್ಟಿದ್ದಾರೆ ಅಂತ ಅಲ್ವಾ? ನೋಡಿ, ಇಷ್ಟೆಲ್ಲ ಹೇಳ್ತಾ ಇದೀವಿ, ಎದ್ದು ಓಡಾಡ್ತಾ ಇದ್ದಾರೆ. ಹಲೋ, ಅದೇ ರೀತಿ ನೀವು ಮುಂದೆ ಟಿವಿಲಿ ನೋಡಿರೋಂಥ ಜಡ್ಜ್ ನೋಡಿದ್ದೀರಾ? ಪ್ರತ್ಯಕ್ಷವಾಗಿ ನೋಡಿದ್ದೀರಾ ನೀವು ಜಡ್ಜ್ಗೆ? ನೋಡಿ, ಸುಮಾರು ಜನ ಇಲ್ಲಿ ನೋಡಿಲ್ಲ ಅಂತೀರಾ, ಸುಮಾರು ಜನ ಎಸ್ ಅಂತೀರಲ್ವಾ? ಕೂಲಿನಲ್ಲಿ ಮಾಡಿ ಎಲ್ಲೋ ಒಂದು ಗಾರ್ಮೆಂಟಲ್ಲಿ ಕೆಲಸ ಮಾಡಿ ದುಡ್ದು ತಂದು ಇವತ್ತು ಮಕ್ಕಳು ಚೆನ್ನಾಗಿತ್ತು. ಇವತ್ತು ಬರೀ ಪುಸ್ತಕದ್ದು ನೀವು ಯಾವುದು ಕೆಲಸಕ್ಕೆ ಬರಲ್ಲ. ಅದೇನಂದ್ರೆ ನಾಲೆಡ್ಜ್ ಓದೋದು ಬರೆಯೋದು ಇರಬೇಕು ಮನುಷ್ಯ ಅಂದಮೇಲೆ ಅಂತ ಹೇಳಿ ಬಿಟ್ರೆ ಬೇರೆ ಯಾವುದು ಕಲಿಯೋಕ್ಕಾಗಲ್ಲ ಅದರಲ್ಲಿ. ಇವತ್ತು ನನಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಸರ್ಕಾರಿ ಶಾಲೆಗಳೇನಿದೆ, ಗೌರ್ಮೆಂಟ್ ಸ್ಕೂಲ್ ಏನಿದೆ, ಅಲ್ಲಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನೇ ಇವತ್ತು ಮೇಲ್ಮಟ್ಟದಲ್ಲಿರೋದು ಭಾರತ ರಾಷ್ಟ್ರದಲ್ಲಿ ಅಥವಾ ಬೇರೆ ಕಂಟ್ರಿನಲ್ಲಿ. ಅವ್ರೇನಕ್ಕೆ ಮುಂದೆ ಬಂದ್ರೆ ಹೇಳಿ? ಶ್ರದ್ಧೆಯಿಂದ ಓದಿದ್ರು, ಜೊತೆಗೆ ಬೇರೆ ಆಕ್ಟಿವಿಟೀಸ್, ಈ ರೀತಿ ಸುಮಾರು ಫಂಕ್ಷನ್ಗಳು ನಡೀತಾ ಇರ್ತದೆ. ನಾವೆಲ್ಲ ಸ್ಕೂಲಲ್ಲಿರುವಾಗ ಒಂದು ಟಿ ವಿ ಇದು ಬರೋದು, ಒಂದೇನೋ ಒಂದು ಸ್ಕೂಲಲ್ಲಿ ಆಕ್ಟಿವಿಟೀಸ್ ಮಾಡೋದು, ವಾರಕ್ಕೊಂದ್ಸರಿ ಚಿತ್ರ ಬಿಡಿಸೋ ಸ್ಪರ್ಧೆ, ಯಾರೋ ಬೇರೆಯವ್ರು ಬಂದು, ಅದು ಇವತ್ತು ನಮ್ಗೆ ಜ್ಞಾಪಕ ಇದೆ. ಐವತ್ತು ವರ್ಷ ಆಗಿರ್ಬೋದು ಸ್ಕೂಲ್ಗೆ ಹೋಗಿ. ಆದರೆ ಹೈಸ್ಕೂಲು ನಮ್ಗೆ ಯಾರು ಫೇವರ್ ಇದ್ರು ಅವ್ರ ಹೆಸರು ಮಾತ್ರ ನಂಗೆ ಜ್ಞಾಪಕ ಇದೆ. ಅದೇ ಪ್ರೈಮರಿ ಸ್ಕೂಲು, ಹೈಸ್ಕೂಲು ಮತ್ತು ಪಿ ಯು ಸಿ ಕಾಲೇಜ್ ಯಾವ್ದಿದೆ ಅದು ಇವತ್ತು ಜ್ಞಾಪಕ ಇದೆ.
ಯಾಕೆಂದ್ರೆ ಅಷ್ಟು ವರ್ಷ ಹಿಂದೆ ಹಳೇ ಒಂದು ಹತ್ತು ಆ ಕಾಲೇಜ್ ಬರೋಕ್ಕೋದಕ್ಕೆ ಹತ್ತು ವರ್ಷ ಹಿಂದೆ ನಾವು ಡಿಫ್ರೆನ್ಸ್ ಇದೆ, ಅದನ್ನು ಜ್ಞಾಪಕ ಇದೆ, ಕಾಲೇಜ್ ನಮ್ಗೆ ಜ್ಞಾಪಕ ಬರಲ್ಲ. ಆದ್ದರಿಂದ ನಾವೇನು ಮಾಡ್ತಾ ಇದೀವಿ, ಭಾರತ ದೇಶಾದ್ಯಂತ ಮಕ್ಕಳಿಗೆ ನಾವು ಒಂದು ಎಜುಕೇಷನನ್ನು ಕೊಡಬೇಕು. ಯಾವ ರೀತಿ ಎಜುಕೇಷನ್ ಅವ್ರ ಮುಂದಿನ ಜೀವನ ನಡೆಸ್ಕೋಬೇಕಾದ್ರೆ ಯಾವ ರೀತಿ ಇದೆ ಅದರಿಂದ ಅದರಿಂದ ನಾವು ಈ ಕಾಲೇಜು ಶಾಲೆಗಳಲ್ಲಿ ಮಾತ್ರ ಈ ಅವೇರ್ನೆಸ್ ಪ್ರೋಗ್ರಾಮ್ ನೀಡ್ತಾ ಇದ್ವಿ. ಅದಕ್ಕೂ ಒಟ್ಟಿಗಾಗಿ ಜೊತೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ನಾವು ಅತಿ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಅವೇರ್ನೆಸ್ ಮಾಡ್ತಾ ಇದ್ವಿ. ಯಾಕೆಂದ್ರೆ.